Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ಊರಲ್ಲಿರಲಿಲ್ಲ. ಈಗ ಒಂದು ಎರಡು ಮೂರು ದಿನದಿಂದ ಅಂತೂ ಮನೆಯಲ್ಲಿ ಅಷ್ಟಾಗಿಲ್ಲ. ಯಾಕಂದರೆ ಅಮ್ಮನ ಮನೇಲೇ ಹಬ್ಬ ಫಂಕ್ಷನ್ ಅಂತ ಎಲ್ಲ ಆಯಿತು. ಹಾಗೆ ನಿನ್ನೆ ಸಂಕ್ರಾಂತಿ ಇತ್ತಲ್ಲ, ದೇವರಿಗೆಲ್ಲ ಹೋಗಿದ್ವಲ್ಲ, ನನ್ನ ಹಸ್ಬೆಂಡ್ ಬಂದಿರಲಿಲ್ಲ. ನೋಡೇ ಇಲ್ಲ, ಎಷ್ಟೋ ದಿನ ಆಗಿದೆ ನೋಡಿ ಅಂತ ಅನ್ನಿಸ್ತಾ ಇದೆ ನನಗೆ. ನಿನ್ನೆ ಒಂದು ದಿನ ನೋಡಿಲ್ಲ ಅಷ್ಟೇ, ನಿನ್ನೆ ಬೆಳಗ್ಗೆ ನೋಡಿದ್ದು, ಇನ್ನೂ ನೋಡಿಲ್ಲ. ಯಾಕಂದರೆ ನಾನು ಬಂದಿದ್ದೆ ನೈಟ್ ಮೂರು ಗಂಟೆಗೆ, ಲೇಟ್ ಆಯ್ತಲ್ಲ ಅಂತ ಅಮ್ಮನ ಮನೆಯಲ್ಲೇ ಮಲ್ಕೊಂಡೆ. ಇವ್ರು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಿದ್ದಾರೆ ಒಂಬತ್ತು ಗಂಟೆಗೆ, ನಾನು ಅಲ್ಲಿಂದ ಹತ್ತು ಗಂಟೆಗೆ ಬಂದೆ. ಹಾಗಾಗಿ ಅವ್ರನ್ನ ನೋಡಿಲ್ಲ. ಫೋನ್ ಮಾಡಿದ್ದೆ, ಫೋನಲ್ಲಿ ಮಾತಾಡಿದ್ದಾರೆ. ಈಗ ಬರ್ತೀನಿ ಅಂತ ಹೇಳಿದ್ದಾರೆ, ಸ್ವಲ್ಪ ಲೇಟ್ ಆಗುತ್ತೆ ಅಂತಲೂ ಹೇಳಿದ್ರು. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ. ನಾನು ಮೊಟ್ಟೆ ಸಾಂಬಾರು ಮತ್ತು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಪಾಪ ನಿನ್ನೆ ಹೆಂಗೆ ಊಟ ಮಾಡಿದ್ರೋ ಏನೋ ಗೊತ್ತಿಲ್ಲ, ಬಂದಮೇಲೆ ವಿಚಾರಿಸ್ತೀನಿ. ಹಾಗೆ ಒಂದು ಪ್ರ್ಯಾಂಕ್ ಕೂಡ ಮಾಡೋಣ ಅಂತ ಇದ್ದೀನಿ. ಹಾಗೆ ಯಾಕಂದರೆ ಈಗ ನಮ್ಮ ಮನೇಲಿ ಎಲ್ಲೂ ಜಾಗ ಇಲ್ಲಲ್ಲ, ಕ್ಯಾಮ್ರಾ ಎಲ್ಲ ಇಟ್ಬಿಟ್ಟು ನೋಡಿ ಎಲ್ಲೂ ಜಾಗ ಇಲ್ಲ, ಕ್ಯಾಮ್ರಾ ಇಟ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಅಂದರೆ. ಹಾಗಾಗಿ ಇವಾಗ ಕ್ಯಾಮ್ರಾ ಇಟ್ಟರೆ ಅವ್ರಿಗೆ ಗೊತ್ತಾಗುತ್ತೆ ಅಲ್ಲ ವಿಡಿಯೋ ಮಾಡೋದು. ಹಾಗೆ ಇವಾಗ ಮಾತಾಡೋಣ ಅಂಥೇಳಿ. ಹೆಂಗೋ ನಾನು ನಿನ್ನೆ ಊರಲ್ಲಿರಲಿಲ್ಲ. ಏನು ಏನೇನು ಮಾಡ್ಕೊಂಡ್ರಿ, ಹೆಂಗೆ ಮಾಡ್ಕೊಂಡ್ರಿ, ಏನು ಊಟ ಮಾಡಿದ್ರಿ ಏನು ಅಂತ ಹಾಗೆ ಅವ್ರನ್ನ ಮಾತಾಡಿಸ್ಕೊಳ್ತಾ ಇವತ್ತು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಮೊಟ್ಟೆ ಸಾಂಬಾರಿಗೆ ಇಡಬೇಕು, ಅದಕ್ಕೆ ಮೊಟ್ಟೆ ತರೋಕ್ಕೆ ಅಂಗಡಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹೋಗಿ ಮೊಟ್ಟೆ ತೊಗೊಂಬಂದೆ, ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೂ ಬಂದಿಲ್ಲ ಅವರು. ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಮೊಟ್ಟೆ ಇದು ಈ ಬೋಟಿ ನೆನಪಿದೆಯಾ? ಚಿಕ್ಕ ವಯಸ್ಸಿಂದನೂ ನಾವು ತಿಂತಾಯಿದ್ದೀವಲ್ವ. ಈ ಥರದ್ದು ಚಿಕ್ಕದೆಲ್ಲ ಬರೋದು, ಬೆರಳಿಗೆ ಐದು ಬೆರಳಿಗೂ ಬೋಟಿ ಸಿಕ್ಕಿಸ್ಕೊಂಡು ತಿಂತಿದ್ವಿ. ನನಗಂತೂ ಅದು ಅದೇ ನೆನಪಾಗ್ತಾ ಇರುತ್ತೆ ಅವಾಗಿಂದ ಎಷ್ಟು ಚೆನ್ನಾಗಿ ಅಂತ. ಅಂಗಡೀಲಿತ್ತಲ್ಲ ನೋಡಿ ತೊಗೊಂಬಂದೆ. ಇವಾಗ ಮೊಟ್ಟೆ ನಾಲ್ಕು ಮೊಟ್ಟೆ ತೊಗೊಂಬಂದಿದ್ದೀನಿ, ಜೊತೆಗೆ ಎರಡು ಪ್ಯಾಕ್ ಬೋಟಿ ತೊಗೊಂಬಂದಿದ್ದೀನಿ, ಅವರಿಗೊಂದು ನನಗೊಂದು ಅಂತ. ನೋಡೋಣ, ಅವ್ರು ಬರೋವರೆಗೂ ಕಾಯ್ತೀನೋ ಇಲ್ಲ ಗೊತ್ತಿಲ್ಲ. ಲೇಟ್ ಆಯಿತು ಅಂದರೆ ತಿನ್ಕೊಬಿಡ್ತೀನಿ, ಇಲ್ಲ ಅಂತಂದರೆ ಬೇಗ ಬಂದರು ಅಂದರೆ ಇಬ್ಬರ ಜೊತೆಗೆ ತಿಂತೀವಿ ಅಷ್ಟೇ. ಯಾವಾಗಲಾದರೂ ಅಷ್ಟೇ, ನಾನೇನಾದರೂ ತಗೊಂಬಂದೆ ಅಂತ ಅಂದರೆ ನೋಡಿ ನೋಡ್ತೀನಿ, ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತೀನಿ. ಅಕಸ್ಮಾತ್ ನನಗೆ ತುಂಬ ಕ್ರೇವಿಂಗ್ ಇತ್ತು ಅದ್ರ ಬಗ್ಗೆ ಅಂತ ಏನಾದರೂ ಇತ್ತು ಅಂದರೆ ಅವ್ರು ಬರೋವರೆಗೂ ವೆಯ್ಟ್ ಮಾಡೋಕ್ಕೋಗಲ್ಲ, ಸುಮ್ಮನೆ ತಿಂದ್ಬಿಡ್ತೀನಿ. ಈಗ ಅನ್ನಕ್ಕೆ ಇಟ್ಟಿದ್ದೀನಿ, ಇಲ್ಲಿ ಸಾಂಬಾರು ಮಾಡ್ಕೋಬೇಕು. ಮೊಟ್ಟೆ ರೆಸಿಪಿ ತುಂಬ ಸಲ ತೋರಿಸಿದ್ದೀನಲ್ಲ, ಇವಾಗೇನು ತೋರ್ಸೋಕೆ ಹೋಗಲ್ಲ. ಅಂದರೆ ಕೀ ಮೊಬೈಲ್ ಇಡೋದಕ್ಕೂ ಏನೂ ಇಲ್ಲ, ಹಾಗಾಗಿ ಈಗ ಅವ್ರು ಬಂದಮೇಲೆ ತೋರಿಸ್ತೀನಿ ನಿಮಗೆ.
ಸಾಂಬಾರಿಗೂ ರೆಡಿ ಮಾಡಿದೆ. ಇವಾಗ ಅನ್ನನೂ ಆಯಿತು, ಸಾಂಬಾರು ಆಯಿತು. ಆದರೂ ಹಸ್ಬೆಂಡ್ ಇನ್ನೂ ಬಂದಿಲ್ಲ. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಆಲ್ರೆಡಿ ಟೈಮು ಏಳುವರೆ ಆಗ್ತಾ ಬಂದಿದೆ. ನೋಡ್ತಾ ಇರ್ಬೋದು, ಕತ್ತಲು ಕೂಡ ಆಗಿದೆ. ನೋಡೋಣ, ಬಂದಿದ ತಕ್ಷಣ ತೋರಿಸ್ತೀನಿ ನಿಮಗೆ.
ಕೊಡ್ತಾಳೆ ಹಂಗೆ ಬಿಟ್ಟು ಇಷ್ಟೊತ್ತಾದ್ರೂ ನೋಡ್ಬೇಕಂತ ಅನ್ಸಿಲ್ಲ ನಿಂಗದ.
ನನಗ ನಿನಗ
ಹ್ಞೂ, ನಾನಾ ಹೋಗಿದ್ದ.
ಏನು ಎಲ್ಲಿಗೆ ಹೋಗಿದ್ದೆ?
ಹ್ಞೂ, ಎಲ್ಲಿ ಹೋಗಿದ್ದೆ ಅಂತ?
ಹ್ಞೂ, ಎಲ್ಲಿಗೆ ಹೋಗಿದ್ದೆ ಬಿಟ್ಟು?
ಹ್ಞೂನವ್ವ, ನೀನು ಎಲ್ಲಿ ಹೋಗಿಲ್ಲ, ನೀ ಮನೆಗಿದ್ದಿ, ನಾನು ಹೋಗಿದ್ದೆ. ಹ್ಞೂ
ಏನು ಸ್ಮೈಲು ಬರ್ತಿದ್ದಂಗೆ.
ಹ್ಞೂ ನಾನು ಯಾವಾಗಾರು ನೋಡೀನಿ ಅಂತ ಹೇಳಿ ಅದಕ್ಕೆ ಸಾಯಂಕಾಲ ವಿಡಿಯೋ ಕಾಲ್ ಮಾಡಿ ಅಂತ ಸುಮ್ಮನೆ ನಾವು ಕೇಳಿದ್ದು.
ಹ್ಞೂ
ಅದು ನೋಡಿದ್ರೆ ನೀನು ಹಾಂ ಹಂಗಾಗಿತ್ತ ಹಿಂಗಾಗಿತ್ತ ಅಂತ ಒಯ್ಕೊಂತೀಯವ.
ಬೋಟಿ ತಿಂತೀಯಾ?
ಹ್ಞೂ ಹ್ಞೂ
ಏಕೆ?
ಬೋಟಿ ಪಲ್ಯ ಮಾಡು.
ಆ ಬೋಟಿ ಅಲ್ಲ.
ಹ್ಞೂ, ಮತ್ತೆ ಇವ ಹ್ಞೂ ತಿನ್ನವ.
ಹ್ಞೂ, ಯಾಕೆ ನೀ ತಿಂದಿಲ್ಲ ಸಣ್ಣನಿದ್ದಾಗ?
ಸೊಂಟ
ಹ್ಞೂ,
ಸೊಂಟ ನೋಡಿಲ್ಲ ಕೈ ಹೆಂಗೆ ಕೆಂಪಾಗ್ಯಾವ.
ಎಲ್ಲೋಗಿದ್ರಿ ಕೆಲ್ಸಕ್ಕೆ?
ನೀ ಅದ ಮಿಸ್ನಾಳಕ್ಕೆ ಹೋಗಿ ಬೆಳಗ್ಗೆ ಬಾಕ್ಸ್ ಹಾಕೊಂಡು ಅಲ್ಲೇ ಬನ್ನಿಕೆರೆ ನೀ ಅಲ್ಲಿ ಹೋದ್ಯಪ್ಪಿ, ಅಲ್ಲಿ ಹೋದ್ರೆ ಉಣ್ಣಾಕ ಕೊಡಲ್ಲ, ತಿನ್ನಕ್ಕೆ ಕೊಡಲ್ಲಪ್ಪ,
ಹ್ಞೂ, ಏಕೆ?
ಕೊಡಲ್ಲ ಅಂತವ್ರು. ಇವು ನಾಳೆಯಿಂದ ಐತೆ ನೋಡು ಹಬ್ಬ.
ಮೂರು ಗಂಟೆ.
ಮೂರು ಗಂಟೆಗೆ ಎಲ್ರಿಗೂ ಸಂಕ್ರಾಂತಿ ಬೆಳಗಿಂದ ಸಾಯಂಕಾಲ ಇದ್ರೆ ಈ ನಿಮ್ಗೆ ರಾತ್ರಿ ಇರ್ತದ.
ಏ ರಾತ್ರಿ ಚಲೋ.
ಹಾಂ ಅಣ್ಣ
ಹ್ಞೂ,
ಹೇಳಿ
ಏನು ಹೇಳಲಿ,
ಮತ್ತೆ ಯಾಕೆ ಆನ್ ಮಾಡ್ದಿ? ಚಳಿ ಇಷ್ಟ
ಮಾತಾಡ್ತಿದ್ದೆಲ್ಲ ಅದಕ್ಕೆ ಆನ್ ಮಾಡಿದೆ.
ಹೌದಾ?
ಹ್ಞೂ, ನಿನ್ನೆ ಯಾರು ಹೋಗಿದ್ದೆ?
ಈ ಕಡೆ ತಿರ್ಕ. ನಿನ್ನೆ ಎಷ್ಟೊತ್ತಿಗೆ ಹೋಗಿದ್ದೆ? ನಿನ್ನೆ ಬೆಳಗ್ಗೆ ನನ್ನ ಮಾರಿ ನೋಡಿದ್ದು.
ಹ್ಞೂ ಹ್ಞೂ
ಇಷ್ಟೊತ್ತವರೆಗೆ ಈಗ ಬಂದು ಮಕ್ಕ ತರಿಸಿದ್ದು.
ಹ್ಞೂ
ನೋಡ್ಬೇಕಂತ ಅನ್ನಿಸ್ಲಿಲ್ಲ
ಹ್ಞೂ
ನನಗೆ.
ಅನ್ನಿಸ್ಲಿಲ್ಲ.
ಯಾಕೆ ನೋಡಬೇಕು ಅಂತ ಅನ್ನಿಸ್ಬೇಕಾಗಿತ್ತ?
ನನಗೆ ಯಪ್ಪ ರಾತ್ರಿ ಎಷ್ಟೊತ್ತಾದರೂ ಇಲ್ಲೇ ಬರ್ತಾಳು, ಬಂದೇ ಬರ್ತಾಳೆ ಇಲ್ಲೇ ಗಾಡಿ, ಇವ್ರು ಇವ್ರ ಗಾಡಿ ಅಂದಿದ್ದಿಲ್ಲ, ಏ ಬಿಡು ಎಷ್ಟೊತ್ತಾದರೂ ಬರ್ತಾಳಂತ ಹೇಳಿ ಚಿಲುಕ ತಕ್ಕೊಂಡು ಮಕ್ಕಣೆ.
ಹ್ಞೂ ಹ್ಞೂ
ಬೆಳಗಿನ ಜಾವ ನಾಲ್ಕು ಗಂಟೆಗೆ ಸುಸ್ಸು ಮಾಡಕ್ಕೆ ಎದ್ದಿದ್ನಲ್ಲ, ಅವಾಗ ಚಿಲುಕ ಹಾಕಿದ್ದು.
ಹ್ಞೂ
ಏನು ಹೇ
ಅವ್ರ ಗಾಡೀಲಿ ಮನೆ ಹತ್ರನೇ ಇರಲಿಲ್ಲ ಸಾಯಂಕಾಲ.
ಯಾವಾಗ?
ನಿನ್ನೆ ಸಾಯಂಕಾಲ ಇರಲಿಲ್ಲ ಮನೆ ಹತ್ರ.
ಏ ಗಾಡಿ ಇದ್ದಿದ್ದಿಲ್ಲ, ಒಯ್ದಿದ್ರು.
ಹ್ಞೂ ಹ್ಞೂ
ಅದು ಎಲ್ಲಿಗೆ ಒಯ್ದಿದ್ರು ಅಂತ ಗೊತ್ತಾ? ಚೀಲೂರಿಗೆ.
ನಿನ್ನೆ ರಾತ್ರಿ ಬಂದ್ವಲ್ಲ ಅಲ್ಲಿ ಟಾಟಾ ಏಸಿಗೆ ಹೋಗಿದ್ದು ನಾವು.
ಹ್ಞೂ ಯಾರ್ದು ಯಾರು ಯಾರ್ದು ಹೇಳು ಅಂದೆ.
ಅಲ್ಲಿ
ಎಷ್ಟು ಜನ ಯಾರ್ಯಾರು ಹೋಗಿದ್ರಿ? ಯಾರ್ದು ಯಾರು ಹೋಗಿದ್ರಿ?
ಹಾಂ
ಯಾರ್ದು
ಅಲ್ಲಿ ಯಾರ್ಯಾರು ಗೊತ್ತಾ?
ಹ್ಞೂ
ಭಾಳ ಜನ ಹೋಗಿದ್ವಿ ಬಿಡಪ್ಪಿ. ಯಾರ್ಯಾರ
ಹೇಳಪ್ಪಿ, ಭಾಳ ಜನ ಅಂದ್ರೆ ಗೊತ್ತಿಲ್ದವ್ರ
ಹ್ಞೂ ಗೊತ್ತಿದ್ದಾರೆ.
ಯಾರು ಹೇಳು ನನಗೆ. ಯಾರ್ಯಾರು ಹೋಗಿದ್ರಿ ಫಸ್ಟ್ ನನಗೆ ಅದು ಬೇಕು,
ಯಾಕೆ?
ನನಗೆ ಅದು ಬೇಕು ಹೇಳು. ಯಾ ಈ ಶಿಷ್ಯ ಅಲ್ಲ, ಯಾರ್ಯಾರು ಹೋಗಿದ್ರಿ ಹೇಳು. ನೀನು, ನಿಮ್ಮ ಮನೆಯವ್ರು ಅಷ್ಟ್ರು ಬಂದಿದ್ದರು, ಸಂಜು ಬಂದಿಲ್ಲ, ನಿಮ್ಮ ಅಪ್ಪಾಜಿ ಬಂದಿಲ್ಲ, ಅಷ್ಟೇ.
ಇಲ್ಲ. ಹ್ಞೂ ಹ್ಞೂ ಹ್ಞೂ
ಅಷ್ಟ್ರು ಹೋಗಿದ್ರಿ.
ಹ್ಞೂ
ಅಲ್ಲಿಂದ ಕಿರಣ ಬಂದಿದ್ದ, ಮತ್ತೆ ಯಾರು ಬಂದಿದ್ದು?
ಹ್ಞೂ
ನಂಗೆ ಜನ ಹೇಳಪ್ಪಿ. ಅಯ್ಯೋ ಯಾರು ಬಂದು?
ಅವ್ರ ಮನೆಗೆ ಅಷ್ಟ್ರು ಬಂದಿದ್ದರು.
ಕಿರಣ, ಕಿರಣ್ ಹೆಂಡತಿ, ಕಿರಣನ ಮಕ್ಕಳು, ಅವ್ರ ಅತ್ತೆ, ಅವ್ರ ಮಾವ, ಅವ್ರ ಸೊಸೆ, ಅವ್ರ ಅಳಿಯ.
ಹ್ಞೂ ಹ್ಞೂ ಅಷ್ಟ್ರು ಬಂದಿದ್ದರು.
ಹ್ಞೂ ಹ್ಞೂ ಅಂದೆ ಹೇಳಪ್ಪಿ, ಕೇಳಕತ್ತೀನಿ ಸುಮ್ಮನೆ ತಡಿ. ನಿನ್ಯಾಕ ನಾನು ಇಲ್ಲ ಇಲ್ಲ ಅದು ಮರೀಲಿ, ಮರಿ ಮರಿ ಅದನ್ನೇನು ಬೇಜಾರಿಲ್ಲ.
ನಾನು ಏನೇ ಹೇಳಕತ್ತಿದ್ದೆ, ನನಗೆ ಮರ್ತೋತು. ಹಾಂ
ನಾನು ನಿನ್ನೆ ಕಳಿಸಿದ್ದು ದೇವಸ್ಥಾನಕ್ಕೆ ಹೋಗಿ ಬರ್ಬೋ ಬರ್ತೀವಿ ಅಂತ ತಾನೇ.
ಹ್ಞೂ ನಾವೆಲ್ಲಿಗೆ ಹೋಗಿದ್ವಿ?
ನಾ ನೀನು ದೇವಸ್ಥಾನಕ್ಕೆ ಹೋಗಿದ್ದವ.
ಹ್ಞೂ
ನಾನು ನನ್ನ ಹೆಂಡತಿ ಬೆಳಗ್ಗೆ ಬೇಡ ಒಂದು ಹನ್ನೆರಡು ಒಂದು ಗಂಟೆಗೆ ಹೋದರು ಸಾಯಂಕಾಲ ಹತ್ತು ಗಂಟೆ ಒಳಗೆ ಮನೆ ಒಳಗೆ ಇರ್ತಾವಂತ ಕಳಿಸಿದೆ. ನಿನ್ನೇನು ಬರಲಿಲ್ಲ.
ಅಲ್ಲಿ ಹೋದ್ವಲ್ಲ, ರಾತ್ರಿ ಕತ್ತಲಾಗಿತ್ತು ಯಪ್ಪ.
ಹ್ಞೂ
ಅಲ್ಲಿ ನೋಡಿ ಏನೋ ನೋಡಿ ಹೆದ್ರುಬಿಟ್ಟೆ ನಾನು, ಮೈ ಜುಮ್ ಅಂದ್ಬಿಡ್ತು.
ಹ್ಞೂ ಎಲ್ಲಿ ಎಲ್ಲಿ?
ಹಾಂ ಅಲ್ಲಿ ಬರ್ತಾಯಿದ್ವಲ್ಲ ಅವಾಗ
ಹ್ಞೂ
ಹೆದ್ರಿಕೆ ಅಂದರೆ ಹೆದ್ರಿಕೆ ಆಗ್ಬಿಡ್ತಾ.
ಟಾಟಾ ಏಸಿಯಾಗ ಇಷ್ಟು ಜನಕ್ಕೆ ಸರಿಯಪ್ಪ.
ಏನು
ಕಿರಣ ಮೈಲಾರ ಬಂದಿರಲ್ಲ, ಮೈಲಾರ ಬಂದಿಲ್ಲ.
ಸರಿ ಆಯ್ತು. ಅದು ಅವಾಗ ಹೆದ್ರಿದ್ನಲ್ಲ, ಅದಕ್ಕೆ ಅವಾಗಿಂದ ಮೈ ಒಂಥರ ಜುಮ್ ಜುಮ್ ಅನ್ನಂಗೆ ಆಯ್ತು ನನಗೆ ತಲೆ ಎಲ್ಲ.
ಹ್ಞೂ ಈಗ ಇವತ್ತು ನಮ್ಮ ಮನ್ಯಾಗ ಜುಮ್ ಜುಮ್ ಅನ್ಸಿದೆ ಅಂದ್ರೆ ನಿಂಗೆ ಜುಮ್ ಜುಮ್ ಅನ್ನಿಸ್ತ ನಾನು.
ಏಕೆ?
ಹ್ಞೂ ಮತ್ತು ನನಗೆ ಸುಮ್ಮನಿರಪ್ಪಿ, ಎಲ್ರಿಗೂ ಸಂಕ್ರಾಂತಿ ಅಂತ ಹೋಗಿದ್ರು ತಾನೆ ಎಲ್ಲರೂ.
ಇಲ್ಲಿಗೆ ಆಲ್ರೆಡಿ ಜಗಳ ಸ್ಟಾರ್ಟ್ ಆಯಿತು. ನಾನು ವಿಡಿಯೋ ಕಟ್ ಮಾಡಿ ಜಗಳ ಎಲ್ಲ ಆದಮೇಲೆ ಇದು ಮುಂದಿನ ವಿಡಿಯೋ ತೋರಿಸ್ತಾ ಇರೋದು.
ಏನತ್ತಪ್ಪಿ ಹೇಳು,
ಹೇಳು ನೀನೇ ಕುತ್ಕೊಂಡು.
ಏನು ಹೇಳಿ ನಾನು? ಹ್ಞೂ
ನಾನು ಮಾತಾಡ್ತಾ ಮಾತಾಡ್ತಾನೆ ಜಗಳ ಸ್ಟಾರ್ಟ್ ಆಗೋಗ್ಬಿಡ್ತು. ಹೆಂಗೆ ಸ್ಟಾರ್ಟ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ, ಜಗಳ ಮಾಡಿಬಿಟ್ವಿ.
ಹಾಯ್ ಹೇಳು, ಈಗ ಈಗ ಹೋಯ್ಕ್ಯ, ನಾನು ವಿಡಿಯೋ ಮಾಡ್ತೇನೆ, ಈಗ ಹೋಯ್ಕ್ಯ.
ಏನು ಮಾಡ್ತೀನಿ ನೀನು? ಅದ್ಯಾವುದೋ ಹಾಕೋದಿಲ್ಲ ನಾನು.
ನೀ ಯಾಕೆ ಕಾಣಲ್ಲ, ನಾನು ಹೇಳ್ತೇನೆ. ಹ್ಞೂ
ಏನು
ಏನು ನಾನು ಜಗಳ ಮಾಡ್ಕತ್ತಿದ್ದೆ ನಿನ್ನೆ ಬೆಳಗ್ಗೆ ನೋಡಿದ್ದು ಮಾರಿ ಇಕ್ಕಿದ್ದು. ಇನ್ನು ದೇವಸ್ಥಾನಕ್ಕೆ ದೇವಸ್ಥಾನಕ್ಕಂತ ಹೋಗಿದ್ಲು, ಅದು ಹತ್ತು ಗಂಟೆ ಬರ್ತೀನಿ ಅಂದಿದ್ಲು, ಲೇಟ್ ಆಗೈತೆ ಅಂತ ಅಲ್ಲಿ ದೇವಸ್ಥಾನದಾಗ ಪೂಜೆ ಅವರಮ್ಮ ಮನೆಗೆ ಹೋಗಿದ್ಲು, ಅದಕ್ಕೆ ಜಗಳ ಮಾಡಿದ್ದೆ. ಹೇಳಪ್ಪಿ ಮುಂದೆ ಹೇಳೆ
ನಾನು ಪ್ರ್ಯಾಂಕ್ ಮಾಡ್ಬೇಕು ಅಂತಿದ್ದೆ, ಅದ್ರಾಗೆ ಅದು ವಿಡಿಯೋ ಹಾಳಾಗೋತು.
ಏನು?
ಇನ್ನೇನು ಮಾಡ್ತಿ
ಹ್ಞೂ
ನೀನು? ನಿಂದ ಆಳ್ಪುರಾಣನೇ ಹೇಳಿದೆ ಹೇಳಿ ಕೇಳೋದಕ್ಕಂತ ಇದ್ರೆ ಹಾಂ
ಹೇಳ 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 ಹೇಳು, ನಾ ಏ ಹೇಳಪ್ಪ ಒಂಚೂರು, ಹೇಳು ಹೇಳು ಹೇಳಪ್ಪಿ.
ಆ ಹೇಳು, ಈಗ ಪ್ರ್ಯಾಂಕ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಪ್ರ್ಯಾಂಕ್ ಮಾಡ್ತಾರೆ ಯಾರಾದರೂ?
ಹಾಂ ಹಾಂ ನೋಡ್ರಿ ನಮ್ಮ ಮನ್ಯಾಗ ಇಲ್ಲಿ ತಡಿ ತೋರಿಸ್ತೀನಿ, ನನ್ಗೆ ಕಾಣಲ್ಲ ತ ಹೇಳಬ್ಬಿ ಹೇಳಬ್ಬಿ ಒಂಚೂರು.
ಹಾಂ, ಎಲ್ಲ ಹಾಳು ಮಾಡಿಟ್ಟಲ್ಲ.
ಹ್ಞೂ ಹೇಳ.
ಏನು ಹೇಳಲಿ, ನೀನೇ ಹೇಳು.
ಏನು ಏನು ಇವತ್ತ ಕೆಲ್ಸಕ್ಕೆ ಹೋಗಿದ್ಯಾ ರೀ? ಊಟಕ್ಕೆ ಹೊಟ್ಟೆ ತುಂಬ ಸಿಕ್ಕಿಲ್ಲ. ಈಕಿ ನೋಡಿದ್ರೆ ನನ್ನ ಹಂಗೆ ತಿನ್ನೋರ್ ಥರ ನೋಡಕತ್ತಾಳಪ್ಪ ಈಕಿ.
ಮತ್ತು ನಾನು ಪ್ರ್ಯಾಂಕ್ ಮಾಡ್ಬೇಕಂತ ಮಾಡಿದ್ದೆ ತಾನೆ,
ಏ ಇವತ್ತ ಮಾಡ್ಬೇಕಂತ ನನಗೇನು ಗೊತ್ತಿತ್ತಪ್ಪಿ?
ನೀನೆಲ್ಲ ಹಾಳು ಮಾಡಿಟ್ಟೆ.
ಅದೇ ಮುಸಂಬಿ ಹಣ್ಣು ಚಾಕುದಾಗ ಹೆಚ್ಚುತ್ತಾ ಅವತ್ತು ನಾನು ಮಂಗನ ತುಣ್ಣಿಂದು. ಹೇಳಪ್ಪಿ.
ಈಗ ಏನು ಹೇಳ್ತಾರೆ? ಈಗ ಹೇಳಿ ಪ್ರ್ಯಾಂಕ್ ಮಾಡ್ತಾರೆ ಯಾರಾದರೂ?
ಅಲ್ಲ ಹೇಳು, ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅದನ್ನ ಅದ್ರ ಬಗ್ಗೆ ಆದರೂ ಹೇಳು.
ಹಾಂ, ಅದೆಲ್ಲ ನಿನ್ನೆ ವಿಡಿಯೋದಾಗ ಬಿಟ್ಟೀನಿ.
ಬಿಟ್ಟಿಯಾ? ಹ್ಞೂ ತಡಿ ಮುಂದೆ. ಹಾಯ್ ಹಾಯ್ ಮಾಡು
ಹ್ಞೂ ಹ್ಞೂ
ಮೊನ್ನೆ ಆಮೇಲೆ ಅನ್ಕೋ.
ಏನು ಅನ್ಬೇಕು?
ಸಬ್ಸ್ ಇದು ಲೈಕ್ ಮಾಡಿರಿ, ವಿಡಿಯೋ ನೋಡಿರಿ, ಚೆನ್ನಾಗಿರ್ರಿ, ನಾವು ಚೆನ್ನಾಗಿರ್ತೀವಿ.
ಸಬ್ಸ್ಕ್ರೈಬ್. ಹ್ಞೂ ಹ್ಞೂ
ಹಾಂ, ಆಮೇಲೆ ಏನಂತ, ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ಲು ಅವಳು. ಹೋಗಿ ನಾನು ನಿನ್ನೆ ಬೆಳಗ್ಗೆ ಬೆಳಗ್ಗೆ ನಾನು ಕೆಲ್ಸಕ್ಕೆ ಹೋಗೋ ಟೈಮಿಗೆ ಹೋಗಿದ್ದರು. ನನ್ನ ಕರೆದ್ರು, ನಾನು ಹೋಗಲಿಲ್ಲ, ಸ್ವಲ್ಪ ಕೆಲಸ ಐತಿ ಅಂತ, ಅರ್ಜೆಂಟ್ ಕೆಲಸ ಐತಿ ಅಂತ ಹೋಗಿದ್ದೆ. ಆಮೇಲೆ ಅವಳು ಒಬ್ಬಳೇ ಬೇಜಾರಾಗಿ ಹೋದ್ಲು ಕೆಲ್ಸಕ್ಕೆ, ಇದಕ್ಕೆ ಎಲ್ಲಿಪ್ಪ ದೇವಸ್ಥಾನಕ್ಕೆ ಅಂತ ಹೇಳಿ. ಇತ್ಲ ತಿರ್ಗಪ್ಪಿ ನಾನು ನೋಡಕತ್ತೀನಿ, ಹೋದ್ಲು. ಹಂಗೆ ನೋಡ್ಬಾರ್ದು ಕಣೆ. ಹ್ಞೂ
ಹೇಳು.
ನಾ ಹೇಳಕತ್ತೀನಿ, ನನ್ನ ಕರೆದ್ಲು, ನಾನು ಹೋಗಲಿಲ್ಲ, ಕೆಲಸ ಐತಿ ಅಂತ ಹೋ ನಾನು ಕೆಲ್ಸಕ್ಕೆ ಹೋದೆ.
ಹ್ಞೂ ಹ್ಞೂ
ಆಮೇಲೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಫೋನ್ ಮಾಡಿದೆ. ಅವರು ಹೋಗಿ ದೇವಸ್ಥಾನಕ್ಕೂ ಅಲ್ಲಿಗೂ ಟವರ್ ಸಿಗ್ತಿದ್ದ ಇಲ್ಲ. ಆಮೇಲೆ ಅವಳೇ ಫೋನ್ ಮಾಡಿದ್ಲು. ರಾತ್ರಿ ನಾನು ಹತ್ತು ಗಂಟೆಗೆ ಮಕ್ಕೊಂಡೇನಪ್ಪ ನಿನ್ನೆ ರಾತ್ರಿ. ಹ್ಞೂ, ಮುಂದೆ
ನೀನೇ ಹೇಳು, ನಾನೇನು ಹೇಳಿ?
ಹೇಳಬ್ಬಿ, ಮಕ್ಕ ಹತ್ಲಾಗ ತಿರ್ತಿಲ್ಲ, ಇತ್ಲಾಗ ತಿರ್ಗ ಹೇಳು. ಆಕಿಗೆ ಒಂಚೂರು ಜೋರು ಮಾಡಿದೆ, ಅದಕ್ಕೆ ಸಿಟ್ಟು ಬಂದೈತಿ, ಅದಕ್ಕಾಗಿ ಹಂಗೆ ಮಾತಾಡಕತ್ತಾಳ. ಹೇಳಪ್ಪಿ ಮುಂದೇನು
ಒಂದೇನಾರ ಹೇಳು ಅಂದರೆ ಎಲ್ಲ ಹಾಳು ಮಾಡಿ ಇಟ್ಟೆಲ್ಲ.
ಹೇಳು. ಹಿಂಗೆ ಬೈದರು ಅಂತ ಬೈದ್ರು ಅಂತ ಹೇಳು.
ಹ್ಞೂ ನೀನೇ ಹೇಳಾಕತ್ತೀಯಲ್ಲ.
ಹ್ಞೂನಪ್ಪ, ನಾ ಬೈದೆ, ಅದಕ್ಕೆ ನಿನಗೆ ಮೂಡ್ ಔಟ್ ಆತು. ಹಾಯ್ ಮಾಡು.
ಎಷ್ಟು ಸಲ ಆಯ್ ಮಾಡ್ತಾರೆ ಒಂದು ವಿಡಿಯೋಗೆ?
ಇನ್ನೊಂದ್ಸಲ ನೀನು ಅಂತಿಲ್ಲ ಹಾಯ್ ಮಾಡು ಅಂತೇಳಿ, ಅದಕ್ಕೆ ನನ್ನ ಹೊಡ್ತಿಲ್ಲಪ್ಪಿ.
ಹ್ಞೂ
ಇದನ್ನ ಹಾಕ್ಬೇಕು ನೀನು.
ಹಾಕಲ್ಲ ನಾನು ಏನು.
ಹ್ಞೂ, ನಾನು ಮಾಡಕತ್ರ ಹಾಕಲ್ಲ.
ಹ್ಞೂ ಹ್ಞೂ
ಏನು ನೆಕ್ಸ್ಟ್ ನಿಂದು ನಿಂದು ಟೈಮ್ ಬರ್ತೈತಿ.
ಹ್ಞೂ.
ಬಿಡು, ನಾನು ಒಬ್ಬನೇ ಮಾತಾಡ್ಕತ್ತೇನೆ. ಹಾಯ್ ಎಲ್ಲ ಜನಕ್ಕೂ ಹಾಯ್. ನಾವು ಇವತ್ತು ಮುಸ್ನಾಳ ಕೆಲ್ಸಕ್ಕೆ ಹೋಗಿದ್ವಿ. ಮುಸೇನಾಳ ಅಂದರು ನಮ್ಮ ನ್ಯಾಮತಿಯಿಂದ ಮುಂದೆ ಬರೋದು. ಅಲ್ಲಿ ಲಂಬಾಣಿ ತಾಂಡ, ಅದು ಅಷ್ಟು ಲಂಬಾಣಿ ತಾಂಡ ಅಂತ ನೋಡೋಕ್ಕಷ್ಟೇ ಅಷ್ಟು ರಿಚ್ ಫ್ಯಾಮಿಲಿ. ಎಲ್ಲರೂ ಬರೀ ಒಂದು ಒಂದು ಮನೇಲಿ ಒಂದು ಎರಡರಿಂದ ಮೂರು ಜನ ಗೌರ್ಮೆಂಟ್ ಜಾಬ್ನಾಗ ಇರ್ತಾರೆ. ಆಮೇಲೆ ಒಳ್ಳೆಯ ಅಡಿಕೆ ತೋಟ, ಆಮೇಲೆ ಎಲ್ಲ ಆಸ್ತಿ ಗೀಸ್ತಿ ಭಾರಿ ಜೋರೈತಿ. ನಾವು ಕೆಲಸ ಮಾಡ್ತೇವೆ ಅಂತ ಅಂದ್ರೆ ಸ್ವಲ್ಪ ದುಡ್ಡಿಗೆ ರಿಸ್ಕ್ ಮಾಡ್ತಾರೆ ಅವರು. ದುಡ್ಡು ಗಿಡ್ಡು ಕ್ಲೀನಾಗಿ ಕೊಡೋಂಗಿಲ್ಲ ಅವರು.
ಆದರೂ ಅಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿ ಹೇಳಿದರೆ ಒಂಚೂರು ಬಂಡ್ಗೆಟ್ಟೆ ಕೆಲಸ ಮಾಡಬೇಕು. ಯಾಕಂದರೆ ಹಾಗೆ ಅವ್ರವರು ಚೆನ್ನಾಗಿ ಒಳ್ಳೆಯ ಜನ, ಹೊಟ್ಟೆ ತುಂಬ ಊಟ ಹಾಕ್ತಾರೆ, ಚೆನ್ನಾಗಿ ಇದು ಮಾಡ್ತಾರೆ. ದುಡ್ಡಿನ ವ್ಯವಹಾರ್ದಾಗ ಒಂಚೂರು ಹೆಚ್ಚು ಕಮ್ಮಿ ಮಾಡಿ, ಎಲ್ಲರೂ ಅಲ್ಲ, ಕೆಲವೊಬ್ರು ಮಾತ್ರ. ಹ್ಞೂ ಕೆಲವೊಬ್ರು ಮಾತ್ರ ಹಂಗೆ ಮಾಡ್ತಾರೆ. ನಾವು ಛತ್ರಕ್ಕೆ
ಹುಚ್ಚ
ಹೇಳು ಹುಚ್ಚ, ನಾ ಮಾತಾಡಕತ್ತೀನಿ ಹುಚ್ಚ ಅಂತ ಅಂತಾನೆ.
ಏನು ಅಲ್ಲ, ಹಂಗ ಅಂತ ಪರಿ ಮಾತಾಡಕತ್ತಿಯಲ್ಲ, ಅದಕ್ಕೆ ಕೇಳಿದೆ.
ಹ್ಞೂ ನಾವು ಚದ್ರಕ್ಕೆ ಎಷ್ಟು ಮೂವತ್ತೆಂಟು ಸಾವಿರ ರೂಪಾಯಿ ಚದ್ರ ಹಿಡ್ಕೊಂತೀವಿ ಬಿಲ್ಡಿಂಗು.
ಯಾರಿಗೆ ಹೇಳಕತ್ತಿ?
ಜನಕ್ಕೆ ನೀನು ಒಂಚೂರು ಹೇಳಪ್ಪಿ.
ಏನು ಹೇಳಿ?
ಮತ್ತು ನಾನು ಹೇಳಕತ್ತೀನಿ.
ಹಾಯ್ ಮಾಡ್ಲಾ?
ಬೇಡ ಹೇಳ.
ಬೇಡ.
ಒಳ್ಳೆ ಜನ, ಊಟಕ್ಕೆ ಎಲ್ಲ ಒಳ್ಳೆ ರೀತಿಯಿಂದ ಅವ್ರ ಮನ್ಯಾಗ ರಾಗಿ ಮುದ್ದೆ, ಅನ್ನ, ರೊಟ್ಟಿ, ಆಮೇಲೆ ಅನ್ನ ಸಾಂಬಾರು ಎಲ್ಲ ಕೊಡ್ತಾರೆ. ಚೆನ್ನಾಗಿ ನೋಡ್ಕೊಂತಾರೆ. ಊಟಕ್ಕೆಲ್ಲ ಕೊರತೆ ಇಲ್ಲ, ಏನಿಲ್ಲ, ಚೆನ್ನಾಗಿ ನೋಡ್ಕೊಂತಾರೆ. ಹೊಟ್ಟೆ ತುಂಬ ಊಟ ಹಾಕ್ತಾರೆ. ಒಂದು ಸ್ವಲ್ಪ ಅಂದ್ರೆ ರಿಸ್ಕ್ ಮಾಡೋದಂದರೆ ಕೆಲವೊಬ್ಬರು ಒಬ್ಬರು ಹತ್ರೊಳಗೆ ಒಬ್ಬರು ಇರ್ತಾರೆ ಅಷ್ಟೇ. ಹ್ಞೂ ಹಂಗೆ ನೋಡು, ತಿರ್ಸ್ಬೇಡ ಜಾಸ್ತಿ ಮುರ್ಕೊಂಡಿತ್ತು. ನಾನು ಬೈದೆ ರೀ, ಯಾಕೋತ ನಿನ್ನೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತಂದ್ರೆ ನಮ್ಮ ಅಮ್ಮಾರ ಮನೆ ಕರ್ದಾರಂತ ಹೇಳಿ, ಅದ್ರಾಗೂ ನನಗೂ ರಜೆ ಮಾಡಂದ್ಲು. ನನಗೆ ಎಮರ್ಜೆನ್ಸಿ ಕೆಲಸ ಐತಿ ಅಂತ ಹೋಗಿದ್ದು, ಕೆಲ್ಸಕ್ಕೆ ಹೋಗಲೇಬೇಕಾಗಿತ್ತು, ಹೋಗಿದ್ದೆ. ಅದು ಬೇರೆ ಸಿಟ್ಟಿತ್ತ. ನಿನ್ನೆ ರಾತ್ರಿ ಲೇಟಾಗಿ ಬಂದರು. ಆಮೇಲೆ ನಮ್ಮ ಮನೆಗೆ ಬಂದಿಲ್ಲ ಆಕೆ, ಅವ್ರ ಅವ್ರ ಮನೆಗೆ ಹೋಗಿದ್ಕೆ ನಾನು ಬೈದ್ನಲ್ಲ, ಅದಕ್ಕಾಗಿ ಸಿಟ್ಟು ಬಂದೈತಿ ಆಕಿಗೆ. ರಾತ್ರಿ ನಾನು ಆಕಿ ಬಂದಿಲ್ಲ ಅಂತ ಹೇಳಿ ಬಾಗಿಲು ಬೋಲ್ಟು ಹಾಕಿಲ್ಲ, ಹಂಗೆ ಮಕ್ಕಂಡಾನಿ. ತಿರ್ಸ್ಬೇಡ ಜಾಸ್ತಿ ಅಂದೆ, ಸಿಟ್ಟಾಗಿ ಹೇಳಪ್ಪಿ.
ಏನು ಹೇಳಿ? ಹೇಳು ಹೇಳು ಅಂತ
ಏ ಹೇಳ, ಏನಾರ ಹೇಳ, ನನಗಂತಿಲ್ಲ, ಹೇಳ ಹೇಳಂತ ಹೇಳಿ ಏನಾರ ಹೇಳು, ಸಿಟ್ಟಾಗೇನಂತ ಹೇಳು,
ಎಲ್ಲ ಕೆಡ್ಸಿಟ್ಟರ ಮಾಡೋ. ನಾನು ನಾ ಮಾತಾಡ್ತಿದ್ದೀನಿ, ಅದನ್ನು ಬಿಡ್ತಿ.
ಹೇಳಪ್ಪಿ. ಹಾಂ ಇಲ್ಲ ಮೊದ್ಲ
ಯಾರ್ಯಾರು ಹೋಗಿದ್ರಿ, ಎಲ್ಲಿಗೆ ಹೋಗಿದ್ರಿ, ಅಷ್ಟೊತ್ತು ಏನಾಯ್ತು?
ಗಂಡ ಆದವಂಗೆ ಅಷ್ಟು ಜವಾಬ್ದಾರಿ ಬೇಡ.
ಹ್ಞೂ ಫೋನ್ ಮಾಡ್ತಿದ್ದಿತ್ತಾನೆ ರಾತ್ರಿ ನೂರು ಸಲ.
ಹ್ಞೂ ಅವಾಗ ಕೇಳ್ಬೇಕಾಗಿತ್ತು.
ಹ್ಞೂ
ಅಲ್ಲೇ ಮಾತಾಡೋದ ಕಟ್ ಕಟ್ ಕೇಳ್ಸದ್ರಿ.
ಎಲ್ಲಿ ಕಟ್ ಕಟ್ ಕೇಳಿಸ್ತಿತ್ತು?
ಹ್ಞೂ ಕೇಳ್ತಿತ್ತು.
ಹಾಂ
ಅದಕ್ಕೆ ನನಗೂ ಸಿಟ್ಟು ಬಂತ, ಬರಲ್ಲ ಅಂತ ಹೇಳಿ ರಾತ್ರಿ ಹತ್ತು ಗಂಟೆಗೆ ಫೋನ್ ಮಾಡಿದ್ರೆ ಈಗ ಪೂಜೆ ಮುಗೀತು ಅಂದ್ರೆ ನನಗೆ ಸಿಟ್ಟು ಅಂದ್ರೆ ಸಿಟ್ಟು ಬಂತು ರೀ. ಅದಕ್ಕಾಗಿ ಕಟ್ ಮಾಡಿಟ್ಟು ಸುಮ್ಮನೆ ಬಂದು ಮಕ್ಕಬಿಟ್ಟೆ. ನಿದ್ದಿನ ಹತ್ತಿದ್ದು ನನಗೆ.
ಓಕೆ, ಬಾಯ್, ನಾಳೆ ಸಿಗೋಣ. ನಮ್ಮ ಚಾನಲಿಗೆ ಲೈಕ್ ಮಾಡಿರಿ.
ನಾನು ಹೊರಗಡೆ ಹೋಗಿದ್ವಲ್ಲ, ಅಲ್ಲೇನೋ ನೋಡಿ ಹೆದರ್ಬಿಟ್ಟೆ. ಅದಕ್ಕೆ ನನಗೆ ಭಯ ಆಗ್ತೈತೆ, ನನ್ನ ಮೈ ಮೇಲೆ ಏನೋ ಬಂದಂಗೆ ಆಗ್ತೈತೆ ಅಂತ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡೆ. ಇವರು ನೀನು ಅಷ್ಟೊತ್ತು ತನಕ ಏನು ಮಾಡಿದೆ, ಇಷ್ಟೊತ್ತು ತನಕ ಏನು ಮಾಡಿದೆ ಅಂತ ಕೇಳ್ಕೊತ ನನ್ನ ಹತ್ರ ಜಗಳನೇ ಸ್ಟಾರ್ಟ್ ಮಾಡಿಬಿಟ್ರು. ಅದಕ್ಕೆ ಸ್ವಲ್ಪ ಹೊತ್ತು ಜಗಳ ಆಡಿ ಆಮೇಲೆ ಸಮಾಧಾನ ಮಾಡ್ಕೊಂಡು ನಾನು ಹಿಂಗೆ ವಿಡಿಯೋ ಮಾಡ್ಬೇಕಂತಿದ್ದೆ, ನೀನೆಲ್ಲ ಹಾಳು ಮಾಡಿದೆ ಅಂದಿದ್ದಕ್ಕೆ ಅವ್ರು ಮಾತಾಡಿದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.